ಮೂರು ತಿಂಗಳ ಮ್ಯಾಗ ಆತ್ರಿ. ಕೊಡುದಿಲ್ಲ, ಮನಿ ಕೊಡುದಿಲ್ಲ, ಆಸ್ತಿ ತಗೋದಿಲ್ಲ. ಎಲ್ಲರೂ ಸಾಯಿರ್ರಿ, ಬಾಯ ಬಿದ್ದು ಸತ್ರ ಸಾಯಿರ್ರಿ ರಂಡಿ ಮಕ್ಕಳೇ ತಂದು ನನ್ನ ಹೆಂಡತಿಗೆ ಅನ್ನೋದು ಮಾಡಿದ್ಲು. ನಾ ಇರ್ಲಾರ್ದಾಗ ನನ್ನ ಹೆಂಡತಿ ಬಾಯಿ ಬೀಳಾಕ ಹೋಗೋದು ಮಾಡೋದು ಮಾಡಾಕತ್ತಿದ್ಲು. ನೋಡುವ, ಊರ್ ಪರ್ಲಾಕ ಹೋಗ್ಬೇಡ, ಬಾಯಿ ಬೀಳಾಕ ಹೋಗ್ಬೇಡ, ಎಲ್ಲರೂ ದೂರ ತದ ಹೋಗಿ ದುಡ್ಕೊಂಡ್ ತಿನ್ನೋನು, ಎಲ್ಲರೂ ಹೋಗುನು. ಇವತ್ತು ಉಣಿ ಐತಿ, ಕಾಯಿ ಹೊಡ್ಸ್ಕೋನು ಹೋಗ್ಬೇಕ. ಬೆಂಗಳೂರಿನಾಗ ಪಕ್ಕ ಬೇಕಾ ಮೂವ ಇಪ್ಪತ್ತು ಮೂವತ್ತು ಸಾವಿರ ಪೇಮೆಂಟ್ ಕೊಡ್ತಾರ ನನಗೆ. ಹೋಗುನು ಕೇಳಿ ನಮ್ಮ ದೋಸ್ತನ್ ತಲೆ ಹೋಗುನು ತಂದು ಕಾಯಿ ಹೊಡ್ಸ್ಕೊಂಬಂದು ಹೋಗೋಣ ತಿತ್ತೇಳಿ ನೋಡ್ರಿ.
ಅಂತ ಕೇಳಕ್ ಗೊತ್ತಲ್ಲ, ನನ್ನ ಗಂಡ ಏನು ಮಾತ್ರ ಅಂತ ಕೇಳ. ಅಲ್ಲಿ ಹೇಳಿದ್ದೇನೆ, ನಿನ್ನ ಗಂಡ ಆಕಿನೇ ಬಿದ್ದಾಳ ಹುಡ್ರನ್ ಕರ್ಕಂದು ನಾನು ಪೆಟ್ರೋಲ್ ತರಕ್ ಹೋಗಿದ್ನಿ ಅಂತ ಹೇಳೋಣ ಸ್ಟೇಷನ್ನಾಗ.
ಹ್ಞೂ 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 ಒಂದು ವಿಡಿಯೋ ತೋರ್ಸು, ತೋರಿಸಿ ವಿಡಿಯೋ.
ಹ್ಮ್ ಅಂತ ತೆಗ್ಸ.
ನೋಡಕತ್ತಾರ್ರಿ ನಮ್ಗೇನ್.
ಟಿ ವಿ ನೈನ್ದಾಗೆಲ್ಲ ಮಾತಾಡೇನ ಕರೆ ಸತ್ಯವಾಗಿ ಮುಟ್ಟಾಳ.
ಹ್ಮ್ ಹ್ಮ್ ಮಾತಾಡೋಣ, ನಿನ್ನ ಮ್ಯಾಗ ಆಕೆನ.
ನನ್ನ ಮಗಕಿನ.
ಹಾ, ಆಕಿನೇ ಬಿದ್ದಾಳ. ಕೆನಾಲ್ ಪೆಟ್ರೋಲ್ ತರಕ್ ಹೋಗಿದ್ದೆ, ಕೆನಾಲ್ಗೆ ಬಿದ್ದಾಳ ಹುಡ್ರನ್ ಕರ್ಕೊಂಡ್ ಗೀಸ್ ಅಂತಂದು ಆಕಿನೇ ಹೇಳ್ಯಾನ.
ಹ್ಞೂ
ಹಾ,
ನಾವು ಕೇಳೇವು.
ನನ್ನ ಮಗಕಿನ.
ನೀನ್ ಕೇಳ್ದನಪ್ಪ ತಂದದ್ದ
ಹಾಂ,
ಹ್ಞೂ
ನಾವು ಬ್ಯಾರೆ ಊರವ್ರು.
ನನ್ನ ಮಗ.
ಕೆನಾಲ್ ಮೇಲೆ ಪೆಟ್ರೋಲ್ ಕೆಲಸ ಆಯ್ತು.
ನಾನು ಹೇಳ್ತೀನಿ ಕೇಳು.
ಹ್ಮ್
ಮನ್ಯಾಗ ಸಾಯಿನು ಸಾಯಿನು ಅಂತಂದು ಮೂರು ದಿನ ಆತು ಎಣ್ಣೆ ತಂದಿಟ್ಟಿದ್ದ.
ಹ್ಮ್
ಸಾಯಿನು ಸಾಯಿನು ಅಂತಂದು ಎಣ್ಣೆ ತಂದಿಟ್ಟಿದ್ದ. ಎಣ್ಣೆ ಮಕ್ಳಿಗೆ
ಯಾವ್ದ ಏನು ಕೇಳಲೇ ಕೊಡಿ ಸಾಯಂ ಅಂತ ಹೇಳಿ ತಂದಿಟ್ಟು ಅಂತ ಹೇಳಕ್ ಕುಂತ್ರಲ್ಲ.
ಬಂದು ಕುಡ್ದ್ಬಿಡು ನಂದ.
ಹ್ಮ್
ಅದಕ್ಕೆ ಮನೆಗೆ ಮತ್ತೆ ಎಲ್ಲ ಗೊತ್ತಾಕತ್ತೆ ಅಂತಂದು ಸುಮ್ಮ ಬಡ ಬಡ ಮಕ್ಳು ತೊಗೊಂಬಂದ್ವಿ.
ಹ್ಮ್
ಎರಡು ಹೆಣ್ಣು ಹುಡುಗರ್ನ ಒಂದು ಹುಡುಗನ ತೊಗೊಂಡು ಒಗದ್ಬಿಟ್ಟ, ನನ್ನ ದೂಕ್ಬಿಟ್ಟ.
ಹ್ಮ್
ನಿನ್ಗನು
ಹ್ಞೂ
ಆಯ್ತಾ ಸ್ಟೋರಿ?
ಎಲ್ಲರೂ ಹೋಗುನು. ಇವತ್ತು ಉಣಿ ಐತಿ, ಕಾಯಿ ಹೊಡ್ಸ್ಕೋನು.
ಸಿಕ್ಸ್ ಸೆನ್ಸ್ ಅಲ್ಲ, ಸೆವೆನ್ ಸೆನ್ಸ್ ಐತಿ ನನಗೆ. ಏನಾಗತ್ತೆ ಅಂತ ಅಡ್ವಾನ್ಸ್ ಹೇಳಿ ನಿಮ್ಗೆ ಲಿಂಕ್ಸ್ ಬರೋ ಮುಂದೆ ನಾನು
ಹ್ಞೂ
ಅಷ್ಟೇ ಹೇಳಿ ನೀ.
ಮ್ಯಾಟ್ರ
ನನ್ನ ಇಟ್ಟು ಇಟ್ಟು ಮರಸಿದ್ರಲ್ಲ ಅವ್ರನ್ನ ಇಟ್ಟು ಮರೆಸಿಬಿಟ್ರು ನನ್ನ.
ಗಾಡಿ ನಿಲ್ಸಿನಿ, ಬೆಂಡಾಗೈತಿ.
ಆಯ್ತಾ? ಎರಡು ಹುಡುಗರು ಹೋಗೋದು, ಆಮೇಲೆ ದೂಕೇನಂತ
ಏನಾಗೈತೆ, ನಾನು ನಿಂದ್ರ ಬಗ್ಗೆ ಆತಂದಿನಿ. ಒಳ್ ಬಿಟ್ಲಿ ಯಾರ ಜಿಗದಾತಪ್ಪ ಹೊರಟ್ಲಿ ಓಡ್ ಹೋಗಿನಿ.
ಇಬ್ಬರನ್ನ ದೂಕೇನಂತ ಫಸ್ಟ್ ಎರಡು ಹುಡುಗರು ಹೋಗೋದು ಅಂತ, ಆಮೇಲೆ ಎರಡು ಹುಡುಗರು ಇಬ್ಬರು ದೂಕೇನಂತ ಹೇಳಕ್ ಗೊತ್ತಿಲ್ಲ ಮತ್ತೆ.
ಎಲ್ಲಿ ಆಗಿ ಎಲ್ಲಿ ಅವು ಏನನ್ನ ಸಿಗಾಗ್ತಾ ಇರ್ಲ್ರಿ.
ಹ್ಮ್ ಈಗ ಏನ್ ಹೇಳೋದಿಲ್ಲ, ಈಗ ಏನ್ ಹೇಳೋದಿಲ್ಲ, ಹೊಸ ಮಳೆ ಮೊದಲ ನಾನು ಮಾತಾಡ್ತೀನಿ ಪೊಲೀಸ್ ಟಿವಿ ಅವ್ರನ್ನ ಪೊಲೀಸ್ನ ಕರೆಸ್ತೀನಿ.
ಮಕ್ಕಳ ಹೆಸರು ರೀ. ನಿನ್ನೆ ಜಗಳ ಆಗೈತೆ, ಅಣ್ಣ ತಮ್ಮರ ಜಗಳ ಆತ್ರಿ. ಜಗಳ ಆಗಿ ಅವರು ಆಸ್ತಿ ಕೊಡಲ್ಲ ತಂದು ಮೂರು ತಿಂಗಳ ಮ್ಯಾಗ ಆತ್ರಿ. ಕೊಡುದಿಲ್ಲ, ಮನಿ ಕೊಡುದಿಲ್ಲ, ಆಸ್ತಿ ತಗೊಳಲ್ಲ.
ನಿನ್ ಮ್ಯಾಗ ಹಾಕ್ಯಾನಲ್ಲ.
ಎಲ್ಲರೂ ಸಾಯಿರ್ರಿ, ಬಾಯ ಬಿದ್ದು ತಂದು ನನ್ನ ಹೆಂಡತಿಗೆ ಅನ್ನೋದು ಮಾಡಿದ್ಲು.
ಭಾಳ ನಂಬಿದ್ದೆ, ದೇವ್ರನ್ನ ನಂಬಿದ್ದಿಲ್ಲ ನಾನು.
ಆಯ್ತಾ? ಈಗ ಹೆಂಗ್ ಬಾಯ್
ನಾ ಇರ್ಲಾರ್ದಾಗ.